ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ ನಲವತ್ತ ಒಂಬತ್ತು ಹದಿನಾಲ್ಕು ಮತ್ತು ಹದಿನೈದನೇ ವಚನವನ್ನ ಧ್ಯಾನ ಮಾಡೋಣ. ಇಸ್ಸಾಕರನು ಇವನ ಕುರಿತು ಹೇಳಿದಂಥ ಪ್ರವಾದನೆ ಓದ್ಕೊಳ್ಳೋಣವಾ? ಇಸ್ಸಾಕರನು ಕುರಿಹಟ್ಟಿಗಳ ನಡುವೆ ಮಲಗಿಕೊಂಡಿರುವ ಬಲವುಳ್ಳ ಕತ್ತೆಯಂತಿರುವನು. ತಾನು ಸೇರಿದ ಪ್ರದೇಶವು ವಿಶ್ರಾಂತಿಗೆ ಅನುಕೂಲವೂ ಸುಖಾಸ್ಪದವೂ ಆಗಿರುವುದನ್ನು ನೋಡಿ ಅವನು ಹೊರೆಯನ್ನು ಹೊರುವುದಕ್ಕೆ ಬೆನ್ನು ಬಗ್ಗಿಸಿಕೊಂಡು ಬಿಟ್ಟಿ ಕೆಲಸವನ್ನ ಮಾಡುವವನಾದನು. ಇಲ್ಲಿ ಇಸ್ಸಾಕರನ ಕುರಿತು ನಾವು ನೋಡ್ತಾ ಇರುವಂತ ಒಂದು ಪ್ರವಾದನೆ, ಬಲವುಳ್ಳ ಕತ್ತೆಯಂತೆ ಅವನಿರ್ತಾನೆ. ಇಸ್ಸಾಕರನು ಇವರು ಸ್ವಲ್ಪ ಸೋಮಾರಿಗಳಾಗೂ ಇದ್ರು ಇವರ ಕುಲ, ಆದರೆ ಅವರು ಗಟ್ಟಿಗಳಾದಿ ಗಟ್ಟಿ ಗಟ್ಟಿಗರಾಗಿದ್ರು, ಆದ್ರೆ ಇವರು ಸೋಮಾರಿಗಳಾಗಿದ್ರು. ಅದರಿಂದಲೇ ನಾವು ನೋಡ್ತೀವಿ ಇಲ್ಲಿ ಇವರಿಗೆ ಮುಖ್ಯವಾಗಿ ಹೊರೆಯನ್ನು ಹೊರಬೇಕಾಯ್ತು. ಉದಾಹರಣೆಗೆ ನೀವು ನೋಡಿ, ಕತ್ತೆಯನ್ನ ಯಾರೇ ನೋಡಿದ್ರು ಸಹ ಆ ಒಂದು ಕತ್ತೆಯ ಮೇಲೆ ಹೊರೆಗಳನ್ನು ಹೊರ್ತಾರೆ. ಆದ್ರೆ ಅದು ನಡೆಯುವಂಥದ್ದು ನೀವು ನೋಡಿದ್ದೀರಾ, ಎಷ್ಟು ನಿಧಾನವಾಗಿ ನಡೆಯುವಂಥದ್ದಾಗಿದೆ. ಅದು ಗಟ್ಟಿಯಾದ ಒಂದು ಪ್ರಾಣಿನೇ, ಬಟ್ ಆದ್ರೆ ಅದು ನಡೆಯುವಂಥ ವಿಧಾನವನ್ನ ನಾವು ನೋಡುವಾಗ it is ಅಪ್ಪಟ್ಟ ಅದು ಲೇಜಿ ಎಂಬುದಾಗಿ ನಾವು ನೋಡೋರಾಗಿದ್ದೇವೆ, ಸೋಮಾರಿ ಎಂಬುದಾಗಿ ನಾವು ನೋಡೋರಾಗಿದ್ದೇವೆ. ಅದರಿಂದ ಅದು ಏನ್ ಮಾಡ್ಬೇಕಾಗುತ್ತೆ, ಗಟ್ಟಿಯಾದ ಪ್ರಾಣಿಯಾಗಿದ್ರು ಅದು ಹೊರೆಯನ್ನೇ ಹೊರಬೇಕು. ಸೊ ಇಸ್ಸಾಕರರ ಬಗ್ಗೆ ನಾವು ನೋಡ್ಬೇಕಾದ್ರೆ ಇವರು ಕುರಿ ಹಟ್ಟುಗಳ ನಡುವೆ ಮಲಗಿಕೊಂಡಿರುವ ಬಲವುಳ್ಳ ಕತ್ತೆ ಅಂತಿರ್ತಾರೆ, ಬಟ್ ಆದ್ರೆ ಬೇರೆಯವರ ಹೊರೆಯನ್ನ ಇವ್ರು ಹೊರಬೇಕಾಗುತ್ತೆ. ಯಾಕೆ? ಇವರು ಸೋಮಾರಿಗಳಾಗಿದ್ರು. ಪ್ರಿಯರೇ, ಜ್ಞಾನೋಕ್ತಿ ಆರನೇ ಅಧ್ಯಾಯದಲ್ಲಿ ಬರೆದಿದೆ, ಸೋಮಾರಿಯ ಇರುವೆ ಹತ್ರ ಹೋಗಿ ಬುದ್ಧಿ ಕಲಿ ಎಂಬುದಾಗಿ. ಅನೇಕರಿಗೆ ಅನೇಕ ದೊಡ್ಡ ದೊಡ್ಡ ಕನಸುಗಳು, ನಾನು ಹಿಂಗಿರ್ಬೇಕು, ಹಂಗಿರ್ಬೇಕು, ಆ ಥರ ಇರ್ಬೇಕು, ಈ ಥರ ಇರ್ಬೇಕು. ಬಟ್ ನಿಮಗೆ ಕೊಡಲ್ಪಟ್ಟಂತ ಸಮಯವನ್ನ ನೀವೇನ್ ಮಾಡ್ತಾ ಇದ್ದೀರಾ? ನಿಮಗೆ ಕೊಡೆಯಲ್ ಕೊಡಲ್ಪಟ್ಟಂತ ತಲಾಂತುಗಳನ್ನ ನೀವೇನ್ ಮಾಡ್ತಾ ಇದ್ದೀರಾ? ನಿಮಗೆ ಕೊಡಲ್ಪಟ್ಟಂತ ಹಣವನ್ನ ನೀವೇನ್ ಮಾಡ್ತಾ ಇದ್ದೀರಾ? ನಿಮಗೆ ದೇವರು ಕೊಟ್ಟಿರುವಂತ ನ್ಯಾಚುರಲ್ ಗಿಫ್ಟ್ ಮತ್ತು ಫಿಲ್ ಸ್ಪಿರಿಚುವಲ್ ಗಿಫ್ಟ್ ಇವುಗಳನ್ನ ನೀವು ವ್ಯಾಪಾರಕ್ಕೆ ಹಾಕ್ತಾ ಇದ್ದೀರಾ, ಅಥವಾ ನೀವು ಅದನ್ನ ದೇವರಿಗಾಗಿ ಉಪಯೋಗಿಸ್ತಾ ಇದ್ದೀರಾ? ಇದು it's very very important.
ಈ ಗಟ್ಟಿಗರಾಗಿರ್ಬೋದು, ನಿಮ್ಗೆ ಎಲ್ಲ ರೀತಿಯಲ್ಲಿ ಇರ್ಬೋದು, but don't be just lazy. ಮಾತ್ರವಲ್ಲದೆ ಬ್ಯುಸಿ ಬಾಡೀಸ್ ಡೂಯಿಂಗ್ ನಥಿಂಗ್ ಎಂಬುದಾಗಿ ನಾವು ನೋಡ್ತೀವಿ. ಇವತ್ತು ಅನೇಕ ಮಕ್ಕಳ ಕುರಿತು ಮತ್ತೆ ಟೀನೇಜರ್ಸ್ ಕುರಿತು ನಾವು ನೋಡ್ಬೇಕಾದ್ರೆ, they spend lot of time in mobile, but they become so lazy. ಮನೆಯಲ್ಲಿ ಒಂದು ಅವ್ರು ಊಟ ತಿಂದಂತ ತಟ್ಟೆಗಳನ್ನ ತೊಳೆಯೋದಿಲ್ಲ, ಅಥವಾ ಮನೆಯಲ್ಲಿ ಒಂದು ಕಸ ಕಡ್ಡಿ ಕಂಡ್ರೆ ಅದನ್ನು ಗುಡಿಸೋದಿಲ್ಲ. ಆ ಥರ ಇರೋದಾದ್ರೆ ಖಂಡಿತವಾಗಿ ನೀವು ಬೇರೆಯವರ ಹೊರೆಯನ್ನ ಹೊರಬೇಕಾಗುತ್ತೆ. ಮುಂದೆ ಬರ್ತಾ ಬರ್ತಾ ನೀವು ಅಧಿಕಾರಿಗಳಾಗಿರಕ್ಕಾಗಲ್ಲ, ನೀವೊಂದು ನಾಯಕರಾಗಿರಕ್ಕಾಗಲ್ಲ, ನೀವೊಂದು ಆ ಮುಂದಾಳತ್ವವನ್ನು ವಹಿಸಿ ಒಂದು ಲೀಡರ್ಸ್ ಆಗಿರಕ್ಕಾಗಲ್ಲ. ನನ್ನ ಜೀವಮಾನದಲ್ಲಿ ನಾನು ನೋಡ್ಬೇಕಾದ್ರೆ ಏಳು ಎಂಟು ಒಂಬತ್ತು ವಯಸ್ಸಿಂದಲೂ ಬಹಳ ಕಷ್ಟಪಟ್ಟು ಕೆಲಸ ನಾನು ಮಾಡೋ ಹಾಗೆ ದೇವ್ರ ಕೃಪೆ ಕೊಟ್ಟರು. ಸೋಮಾರಿತನ ಅನ್ನೋದು ನನ್ನ ಹತ್ರ ಇರಲಿಲ್ಲ. ಆದ್ರಿಂದ ದೇವರು ನನಗೆ ಒಂದು ಬಾಸ್ ಸ್ಥಾನ ಅಥವಾ ಒಂದು ನಾಯಕನ ಸ್ಥಾನ ದೇವರು ನನಗೆ ಕೊಟ್ಟರು. ಅದೇ ತರ ಇವತ್ತು ಚಿಕ್ಕ ಮಕ್ಕಳಿಗೆ ನಾನೇನ್ ಹೇಳ್ತೀನಿ, ಇಸ್ಸಾಕರನ್ ತರ ನೀವಿರಬೇಡ್ರಿ. ಇವನು ಗಟ್ಟಿಯಾಗಿದ್ದ, ಆದ್ರೆ ಇವರು ಸೋಮಾರಿಗಳಾಗಿದ್ರು, ಬೇರೆಯವರ ಹೊರೆಯನ್ನು ಹೊರಬೇಕಾಯ್ತು. ಸೊ ಮಕ್ಕಳು ನಿಮ್ಮ ತಂದೆ ತಾಯಿಗಳ ಒಂದು ಅಧೀನತ್ವದಲ್ಲಿ ನೀವಿರುವಾಗ ದಯವಿಟ್ಟು ಮನೆಯಲ್ಲಿ ಏನ್ ನಿಮ್ಮ ಕಣ್ಣು ಮುಂದೆ ಕಾಣುತ್ತೋ ಆ ಕೆಲಸಗಳನ್ನ ಮಾಡ್ರಿ. ಆ ದಯವಿಟ್ಟು ಬರೀ ಮೊಬೈಲ್ನಲ್ಲೇ ಕುಳಿತುಕೊಂಡು ಟೈಮ್ ವೇಸ್ಟ್ ಮಾಡೋದು, ಸೋಮಾರಿಗಳಾಗಿರೋದು ಆದ್ರೆ ಮುಂದೆ ನಿಮಗೆ ಖಂಡಿತವಾಗಿ ಏನಾಗ್ತದೆ, ದೇವರು ಯಾವುದನ್ನು ನಿಮ್ಮ ನಂಬಿ ಒಪ್ಸಲ್ಲ, ದೇವರು ಯಾವುದನ್ನು ನಿಮ್ಮ ಕೈ ಕೊಡೋದಿಲ್ಲ. ಅದರಿಂದ ಮುಂದೆ ಒಳ್ಳೆ ನಾಯಕರಾಗಿರ್ಬೇಕಾ, ಒಳ್ಳೆ ಬಾಸ್ಗಳಾಗಿರ್ಬೇಕಾ, ಅಧಿಕಾರಿಗಳಾಗಿರ್ಬೇಕಾ, ಸೋಮಾರಿತನವನ್ನ ಬಿಟ್ಟು ಬಿಡ್ರಿ. ಕಷ್ಟಪಟ್ಟು ವಿದ್ಯಾಭ್ಯಾಸ ಮಾಡ್ರಿ, ಕಷ್ಟಪಟ್ಟು ಕೆಲಸ ಮಾಡ್ರಿ, ತಂದೆ ತಾಯಿಗಳಿಗೆ ಅಧೀನರಾಗಿರ್ರಿ, ತ್ಯಾಗ ಮಾಡ್ರಿ, ಎಲ್ಲ ಕಷ್ಟ ಶ್ರಮ ಜೀವಿಗಳಾಗಿ ಮುಂದುವರಿರಿ. ಆಗ ಕರ್ತನು ನಿಮ್ಮನ್ನು ಖಂಡಿತವಾಗಿ ಆಶೀರ್ವಾದ ಮಾಡ್ತಾರೆ, ಮತ್ತೆ ನೀವು ನಾಯಕರಾಗಿರ್ತೀರ. ಕರ್ತ ನಿಮ್ಮನ್ನು ಆಶೀರ್ವಾದ ಮಾಡಲಿ. ನಾನಿವತ್ತು ಟೀನೇಜರ್ಸ್ಗಾಗಿ, ಮಕ್ಕಳಿಗಾಗಿ ನಾನು ಪ್ರಾರ್ಥನೆ ಮಾಡ್ತೀನಿ. ಪ್ರಾರ್ಥನೆ ಮಾಡೋಣ. ಮಕ್ಕಳು ನೀವೆಲ್ಲೇ ಇದ್ರೂ ನೀವು ಕಣ್ಮುಚ್ಚರಿ, ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ. ಇವತ್ತು ಎಷ್ಟೋ ಮಕ್ಕಳು ಕೇಳಿಸ್ಕೊಳ್ತಾ ಇರ್ಬೋದು, ಟೀನೇಜರ್ಸ್ ಇರ್ಬೋದು, ಚಿಕ್ಕ ಮಕ್ಕಳಿರ್ಬೋದು, ಸೋಮಾರಿತನ ಅವರಿಂದ ಬಿಡುಗಡೆ ಮಾಡಿ ಸ್ವಾಮಿ. ಯವನ ಒಂದು ಎನ್ನುವುದು ದೇವರೇ ಅವರಿಗೆ ದೇವರ ಒಂದು ಶಕ್ತಿ ಇದೆ, ಅವ್ರಿಗೊಂದು ಬಲ ಇದೆ. ಯವನಸ್ಥರಿಗೆ ಬಲವು ಭೂಷಣ ಎಂಬುದಾಗಿ ಜ್ಞಾನೋಕ್ತಿಯಲ್ಲಿ ಬರೆದಿದೆ. ಆ ಬಲವನ್ನ ಅವರು ಮೊಬೈಲ್ಗಳಿಗೆ ಟೈಮು ವೇಸ್ಟ್ ಮಾಡೋದಕ್ಕೆ, ಪಾರ್ಟಿಗಳಿಗೆ ಮಾತ್ರವಲ್ಲದೆ ದೇವರೇ ಫ್ರೆಂಡ್ಸ್ಗಳ ಜೊತೆ ಸುಮ್ಮನೆ ಸುತ್ತಾಡೋದಕ್ಕೆ ಉಪಯೋಗಿಸದೆ ದೇವರೇ ತಂದೆ ತಾಯಿಗಳಿಗೆ ಅಧೀನರಾಗಿ ಕಷ್ಟಪಟ್ಟು ಕೆಲಸ ಮಾಡುವವರಾಗಿ, ಕಷ್ಟಪಟ್ಟು ವಿದ್ಯಾಭ್ಯಾಸ ಮಾಡುವವರಾಗಿ, ದೇವರೇ ಎಂಟರ್ಟೈನ್ಮೆಂಟ್ ಇರಬೇಕು, ಆದರೆ ಜೀವಿತವೇ ಎಂಟರ್ಟೈನ್ಮೆಂಟ್ ಆಗಿರದ ಹಾಗೆ ಅವರು ಕಷ್ಟ ಜೀವಿಗಳು, ಶ್ರಮಜೀವಿಗಳಾಗಿರ್ಲಿಕ್ಕೆ ಅವಂತೆ ಕೃಪೆ ಕೊಡು. ಟೈಮನ್ನು ವೇಸ್ಟ್ ಮಾಡದ ಹಾಗೆ, ತಲಾಂತುಗಳನ್ನ ವೇಸ್ಟ್ ಮಾಡದ ಹಾಗೆ ಅವರಿಗೆ ಕೃಪೆ ಕೊಡಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. God bless you. ಕರ್ತನು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಯವನಸ್ಥ ಮಕ್ಕಳೇ, ನೀವು ಧೈರ್ಯಶಾಲಿಗಳಾಗಿರಿ, ಶ್ರಮಜೀವಿಗಳಾಗಿರಿ. ಕರ್ತನು ನಿಮ್ಮನ್ನ ಆಶೀರ್ವಾದ ಮಾಡ್ತಾರೆ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಆಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.